ಮಹಾಕುಂಭಮೇಳಕ್ಕೆ ಕನ್ನಡಿಗನ ಸಾರಥ್ಯ, ಕನ್ನಡಿಗನ ಮೇಲೆ ಸಿಎಂ ಯೋಗಿ ಭರವಸೆ. ಮೇಳಾಧಿಕಾರಿ ವಿಜಯ್ ಕಿರಣ್ ಆನಂದ್ ಯಾರು ಗೊತ್ತಾ? First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇಡೀ ಜಗತ್ತಿನ ದೃಷ್ಟಿ ಸದ್ಯಕ್ಕೆ ಭಾರತದಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳದ ಮೇಲಿದೆ. 40ರಿಂದ 50 ಕೋಟಿ ಜನ ಸೇರುವ ಈ ಮಹಾಧಾರ್ಮಿಕ ಜವಾಬ್ದಾರಿ ಒಬ್ಬ ಕನ್ನಡಿಗನ ಮೇಲಿದೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಹಾಗೂ ಹೆಮ್ಮೆ ಪಡುವ ವಿಚಾರವೂ ಹೌದು. ಹೌದು, ಇಂತಹ ಒಂದು ಜವಾಬ್ದಾರಿಯನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಕನ್ನಡಿಗನಿಗೆ ಕೊಟ್ಟಿದ್ದಾರೆ. ಪ್ರಸ್ತುತ ಮಹಾಕುಂಭಮೇಳ ನಡೀತಾ ಇರುವಂತಹ ಪ್ರಯಾಗ್ರಾಜ್ ಜಿಲ್ಲೆಯ ಜಿಲ್ಲಾಧಿಕಾರಿಯೇ ಆ ಕನ್ನಡಿಗ. ಅವರ ಹೆಸರೇ ವಿಜಯ್ ಕಿರಣ್ ಆನಂದ್. ಮಹಾಕುಂಭಮೇಳ ನಡೆಸುವ ಜವಾಬ್ದಾರಿ ಭಾರತ ಸರ್ಕಾರದ್ದೂ ಹೌದು, ಉತ್ತರ ಪ್ರದೇಶ ಸರ್ಕಾರದ್ದೂ ಇರಬಹುದು. ಆದರೆ ಅಂತಿಮವಾಗಿ ಅದರ ಸೂಕ್ಷ್ಮಾತಿ ಸೂಕ್ಷ್ಮ ಜವಾಬ್ದಾರಿ ಆ ಜಿಲ್ಲೆಯ ಜಿಲ್ಲಾಧಿಕಾರಿಯದ್ದೇ ಆಗಿರುತ್ತೆ. ಮಹಾಕುಂಭಮೇಳಕ್ಕೆ ಬೇಕಾದಂತಹ ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಪ್ರತಿಯೊಂದು ಜಿಲ್ಲಾಧಿಕಾರಿಯ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿಯೇ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಉದ್ದೇಶಪೂರ್ವಕವಾಗಿಯೇ ಕನ್ನಡಿಗ ಜಿಲ್ಲಾಧಿಕಾರಿಯನ್ನ ಪ್ರಯಾಗ್ರಾಜ್ಗೆ ನೇಮಕ ಮಾಡಿದ್ದಾರೆ. ವಿಜಯ್ ಕಿರಣ್ ಆನಂದ್ ಎನ್ನುವ ಐಎಎಸ್ ಅಧಿಕಾರಿ ಉತ್ತರ ಪ್ರದೇಶದಲ್ಲಿ ಒಬ್ಬ ದಕ್ಷ ಅಧಿಕಾರಿಯಾಗಿ ಹೆಸರು ಮಾಡಿದವರು. ಈ ಹಿಂದೆ ಇವರು ಗೋರಖ್ಪುರ್ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿದ್ರು. ಗೋರಖ್ಪುರ್ ಸಂಸದರಾಗಿದ್ದ ಯೋಗಿಯವರು ವಿಜಯ್ ಕಿರಣ್ ಅವರ ದಕ್ಷತೆಯನ್ನ ಹತ್ತಿರದಿಂದ ನೋಡಿದ್ರು. ಈಗ ಶತಮಾನಕ್ಕೊಮ್ಮೆ ಬರುವ ಮಹಾಕುಂಭಮೇಳದ ವಿಶೇಷ ಮೇಳಾಧಿಕಾರಿಯಾಗಿಯೂ ವಿಜಯ್ ಕಿರಣ್ ಅವರು ನೇಮಕಗೊಂಡಿದ್ದಾರೆ. ಬೆಂಗಳೂರಿನ ಇಂದಿರಾನಗರದ ವಿಜಯ್ ಕಿರಣ್ ಅವರು ಹಿಂದೆಂದಿಗಿಂತಲೂ ವಿಶೇಷವಾದ ವ್ಯವಸ್ಥೆಯನ್ನ ಮಾಡಿಕೊಂಡು ಮಹಾಕುಂಭಮೇಳವನ್ನ ನಿಭಾಯಿಸುತ್ತಿದ್ದಾರೆ. ಇವರ ಸಾಮರ್ಥ್ಯ ಗೊತ್ತಿದ್ದೇ ಯೋಗಿ ಆದಿತ್ಯನಾಥ್ ಇಂತಹ ಒಂದು ಅಪರೂಪದ ಹಾಗೂ ವಿಶೇಷದ ಜವಾಬ್ದಾರಿಯನ್ನ ನೀಡಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿಯವರಿಗೆ ಕನ್ನಡಿಗ ಅಧಿಕಾರಿಗಳ ಮೇಲೆ ವಿಶೇಷ ನಂಬಿಕೆ ಅನ್ನೋದಕ್ಕೆ ಇನ್ನೂ ಒಂದು ಉದಾಹರಣೆಯಿದೆ. 2021ರಲ್ಲಿ ನಡೆದಂತಹ ಕುಂಭಮೇಳಕ್ಕೆ ಮೇಳಾಧಿಕಾರಿಯಾಗಿ ಕನ್ನಡಿಗ ಜಿಲ್ಲಾಧಿಕಾರಿ ಸುಹಾಸ್ ಯತಿರಾಜ್ ಅವರನ್ನ ಮೇಳಾಧಿಕಾರಿಯನ್ನಾಗಿ ನೇಮಕ ಮಾಡಿದ್ರು. ಇಲ್ಲಿ ನಮ್ಮ ಮುಖ್ಯಮಂತ್ರಿ ಜಿಲ್ಲಾಧಿಕಾರಿಯನ್ನ ಕೇವಲವಾಗಿ ನೋಡಿದಂತಹ ಘಟನೆ ನಡೆಯುವ ಹೊತ್ತಲ್ಲೇ ಕನ್ನಡಿಗ ಜಿಲ್ಲಾಧಿಕಾರಿಯೊಬ್ಬರಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಸಾರ್ವಕಾಲಿಕ ಶ್ರೇಷ್ಠ ಜವಾಬ್ದಾರಿಯೊಂದನ್ನ ನೀಡಿ ಗೌರವಿಸಿದ್ದಾರೆ. ಇದು ವಿಜಯ್ ಕಿರಣ್ ಆನಂದ್ ಅವರಿಗಷ್ಟೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗನೂ ಹೆಮ್ಮೆ ಪಡುವಂತಹ ವಿಚಾರ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.